ಕಣ್ ತೋರ್ಸ್ಬೇಡಿ.
ಮತ್ತು ನಿಮ್ಮ ಹಸು ಅಂತ ಹಸು ಗೊತ್ತಾಗ್ಬೇಕಲ್ಲ, ನೀನೇ ನಮ್ಮವನು ಅಂತ. ಸಾಗರ್ ನಿನ್ಸ್ಕೋ. ಅಲ್ಲ, ಈ ಬ್ಯೂಟಿ ನೋಡ್ಲ.
Hello everyone, welcome back to Sangeetha Gowda YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ನನ್ನ ಬ್ರದರ್ ಇನ್ ಮನೇಲಿ ಪೂಜೆ ಫಂಕ್ಷನ್ ಇತ್ತು, ಸೊ ಊರಿಗೆ ಹೋಗ್ಬೇಕು ಅಂತೆಲ್ಲ ಪ್ರಿಪೇರ್ ಆಗಿದ್ವಿ. Is my brother Sunil. Almost ನಾನು ಎಲ್ಲ ವಿಡಿಯೋದಲ್ಲೂ ನೋಡಿರ್ತೀರಾ. ಸೊ ಪೂಜೆಗೆ ಏನೇನು ಐಟಮ್ ಬೇಕೆಲ್ಲ ನೈಟೇ ತಗೊಂಡು ಅಲ್ಲಿಂದ ಹೊರಟ್ವಿ. ನಾನು ಮಧ್ಯಾಹ್ನದಿಂದ ಏನು ತಿಂದಿರಲಿಲ್ಲ, ಸಿಕ್ಕಾಪಟ್ಟೆ ಹಸ್ವಾಗ್ತಾಯಿತ್ತು. ಸೊ ತಿನ್ನೋಣ ಅಂತ ಆನ್ the way ನಿಲ್ಲಿಸಿದ್ವಿ. ನಾನೊಂದು ಇಡ್ಲಿ ತಗೊಂಡೆ.
ಬಗ್ಗು.
ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕುಡ್ದಿಲ್ಲ ಅಂದ್ರೆ ತಲೆನೇ ಓಡಲ್ಲ, ತಲೆ ಎಲ್ಲ ಹಿಡ್ಕೊಂಡಂಗ್ ಆಗ್ಬಿಡುತ್ತೆ. ಟೀ ಬೇರೆ ಕುಡ್ದಿಲ್ಲ, ಟೀ ಕುಡಿಬೇಕು ಅನಿಸ್ತಾ ಇತ್ತು. ಸೊ ಮನೆ ಪಕ್ಕದಲ್ಲೇ ಯಾವ್ದೋ ಹೋಟೆಲ್ ಇತ್ತು, ಅಲ್ಲೇ ಅದೇ ಹೋಟೆಲ್ ಅಲ್ಲಿ ಟೀ ತಗೊಂಡು ಅಲ್ಲೇ ಕುಡ್ದೆ. ಮನೇಲಿ ಮನೇಲಿ ಮಾಡಕ್ಕಾಗ್ಲಿಲ್ಲ, ಪೂಜೆ ಮಾಡಿಲ್ಲ ಅಂತ ಮನೇಲಿ ಒಲೆ ಹಸಾಗಲ್ವಾ, ಸೊ ಹಂಗಾಗಿ ಮಾಡಂಗಿಲ್ಲ.
ಇದೆಯಾ? ಸೊಳ್ಳೆ ಕಚ್ಬಿಡ್ತಾವಂತನಾ? ಹಾಂ, ಬಾಯಲ್ಲಿ ನೋಡೋಣ, ಇಲ್ಲ ಸೊಳ್ಳೆ ಇದಾವ?
ಹೊಸ ಬಟ್ಟೆ ಯಾಕೆ ಹಾಕಿದ್ಯಾ ಗಾನ್ವಿ?
ಇಲ್ಲ ಆನು.
ಹಳೆ ಬಟ್ಟೆ ಅಲ್ಲ, ಹೊಸ ಬಟ್ಟೆ ಅದು.
ಹ್ಞೂ, ಎಲ್ಲ ಊಷ್ಟಾಗ್ಬಿಟ್ಟವ ಒಳಗಡೆ.
ಈ ಏನು ಈ ಏನು ಒಂದ್ಸಲಿ ಈ ಏನು?
ಏನೇ ಲಿಪ್ಟಿಕ್ ಕೋಸನ ನೀಟಾಗಿ ಹಾಕ್ಬೇಕು ತಾನೆ.
ಇದು ನನ್ನ ಬ್ರದರ್ ಇಲ್ಲ ಅಪ್ಪ ಅಮ್ಮ ಮನೇಲಿ ಹೋಮ ನಡೀತಾ ಇತ್ತಲ್ಲ, ಸೊ ಪೂಜೆಗೆ ಅವರೇ ಕೂತಿದ್ರು. ಬೆಳಿಗ್ಗೆ ಫಸ್ಟೇ ಹೋಮ ಆಯ್ತು, ರಿಲೇಟಿವ್ಸ್ ಎಲ್ಲ ಬಂದಿದ್ರು.
ಅತ್ತಾಗೆ ಕೊಡು ಕೊಡು ಸ್ವಾಮಿ.
ಹೆಲ್ಪ್ ಮಾಡ್ಬೇಕು ಅಂತ ಮಾಡ್ತಾ ಇದ್ದಾರೋ ಇಲ್ಲ ಸುಮ್ಮನೆ ಖಾಲಿ ಕೂತಿದ್ದೀನಿ ಹೆಲ್ಪ್ ಮಾಡ್ಬೇಕು ಅಂತ ಮಾಡ್ತಾ ಇದ್ದಾರೋ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಮಾಡ್ತಾ ಇದ್ರು. ಸೊ ನಾನು ಇಲ್ಲೇ ಅಂತ ಹೇಳಿ ಅದನ್ನು ಕ್ಯಾಪ್ಚರ್ ಮಾಡಿದೆ. ಮುದ್ದೆ ಏನಾದ್ರು ಕೋಲ್ಗೆ ಅಂಟ್ಕೊಂಡ್ರೆ ಹೆಂಗ್ ತೆಗಿಬೇಕು ಅನ್ನೋದನ್ನ ಇಲ್ಲಿ ನೋಡಿದೆ ನಾನು. ಆಕ್ಚುಲಿ ಒಂದ್ ಸುತ್ಲಿ ದಾರ ತಗೊಂಡು ಕೋಲ್ಗೆ ಮೇಲ್ಗಡೆಯಿಂದ ಕೆಳಗಡೆ ಎಳೆದ್ರೆ ಸೊ ಏನೇ ಮುದ್ದೆ ಅಂಟ್ಕೊಂಡಿದ್ರು ಉಳ್ಕೊಳ್ಳಲ್ಲ, ಎಲ್ಲ ಕ್ಲೀನಾಗಿ ಬರುತ್ತೆ. ನಮ್ ಬ್ರದರ್ ಪಾಪ ನೈಟ್ ಎಲ್ಲ ಸರಿಯಾಗಿ ನಿದ್ದೆ ಇಲ್ಲ, ಬೆಳಗ್ಗೆಯಿಂದ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ದಾನೆ. ಸುನಿ
ಎಲ್ಲಿ ರತ್ನಮ್ಮ?
ಏನವ?
ರತ್ನಮ್ಮ ಎಲ್ಲಿ ಅಂದೆ?
ನಾಷ್ಟ ಮಾಡಿದ್ರಾ?
ನಾಷ್ಟ ಖಾಲಿ.
ಮತ್ತೆ ಏನ್ ಉಂಡ್ರಿ ಈಗ?
ಏನು ತಿಂದಿಲ್ಲ.
ಸರಿ ಬಿಡು. ನಿನ್ನ.
ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ರು, ಖಾಲಿ ಆಗೋಗಿತ್ತು. ನನ್ಗೆ ಮಹಿಗೆ ಇರ್ಲಿಲ್ಲ. ಸೊ ನಮ್ಮ ಮಧ್ಯಾಹ್ನ ಏನ್ ಅಡಿಗೆ ಮಾಡಿದ್ರು ಅದನ್ನೇ ತಿಂತ ತಿಂತಾ ಇದ್ವಿ ಬೆಳ್ ಬೆಳಿಗ್ಗೆನೆ.
ನಿಮ್ಮ ಮನೆಯಿಂದ ಹೋಗ್ತಿಲ್ಲ, ಅಲ್ಲೇನೆ ನೀನು ಆನ್ the way. ಅಲ್ಲಿ ಹೋಗಿ ಫೋನ್ ಮಾಡಿದ್ರೆ ಸುಮ್ಮನೆ ಕೆಳಗಡೆ ಕೊಡ್ತಾರೆ.
ಪೂಜೆ ಎಲ್ಲ ಮುಗಿಸ್ಕೊಂಡು ಬೆಂಗಳೂರಿಗೆ ಓಡಕ್ಕೆ ಅಂತ ರೆಡಿ ಆದ್ವಿ. ಅಷ್ಟು ಸುನಿ ತೋಟದ ಹತ್ರ ಹೋಗಿ ಬರೋಣ ಬಂದು ಎಳ್ನೀರ್ ಕುಡಿಯೋಣ ಅಂತ ಕರ್ದ. ಸರಿ ಅಂತ ಹೇಳಿ ಎಲ್ಲಾರು ಹಂಗೆ ಆನ್ the way ಹೋಗ್ತಾ ತೋಟದ ಹತ್ರ ಹೋಗಿ ಹೊರಟ್ವಿ.
ಬ್ರೋ, ನಿಮ್ ನನ್ನ ವಿಡಿಯೋದಲ್ಲಿ ತೋರಿಸ್ತಲ್ಲ ತುಂಬಾ ದಿನ ಆಗ್ಬಿಟ್ಟಿದೆ.
ಬೇಡ, ನಮ್ಮನ್ನ ನನ್ ತೋರಿಸ್ಬೇಡಿ. ವಿಡಿಯೋದಲ್ಲಿ ಬರೀ ನಾನೇ ಇದ್ದೀನಿ ಅನ್ಕೊಂಡ್ಬಿಡ್ತಾರೆ ಆಮೇಲೆ.
ಇಟ್ಕೋ, ಏನಾಗಲ್ಲ. ಡೈಲಾಗ್ ಚೆನ್ನಾಗಿದೆ. ನೀನು ಗೊತ್ತು ನಿಮ್ಮ ಹಸು ಅಂತ, ಹಸು ಗೊತ್ತಾಗ್ಬೇಕಲ್ಲ ನೀನೇ ನಮ್ಮವನು ಅಂತ.
ಇಕ್ಬೇಕು ಎರಡು.
ನಿಂಗೆ ವಿಜು ಹಾಯ್ ಹೇಳಿ ನನ್ನ ಯೂಟ್ಯೂಬ್ ಚಾನಲ್ಗೆ.
ಹಾಯ್. ನಾಳೆ ಫೇಮಸ್.
ನೋಡು ಹುಳಿನ ಮನೆ, ಬೋರು ಗೀರೆಲ್ಲ ಹೊಡ್ಸ್ಕೊಬಿಟ್ಟವ್ರೆ. ಎರಡು ಬೋರ್ ಹೊಡ್ಸಿದ್ದೀರಾ?
ಅಲ್ಲೇ ಇಲ್ವಾ ಇನ್ನೊಂದು ಎದುರುಗಡೆ?
ಹ್ಞೂ, ಅಲ್ಲೇ ನೀರು ಬಂದಿಲ್ವೇನೋ.
ಅದ್ರಲ್ಲಿ ಇದು ಅದೇ ಫಸ್ಟ್ ಬೋರು. ಅದೆಲ್ಲ ಐತೆ.
ಅಲ್ಲ, ಮಳೆ ಬಂದಾಗ ಇದು ಮಾಡ್ಬೇಕು.
ಜೊಳ್ಳೆ ಇಲ್ಲ.
ಎಲ್ಲ ಏನು ಮೆತ್ತಗೆ
ಎಲ್ಲ.
ಏನಂತಾರ ಅದಕ್ಕೆ?
ಜೊಳ್ಳೆ.
ನೀನ್ ನೋಡ್ ಕರೀತಾ ಸುನಿ.
ಎಲ್ಲ ಏನು ಎತ್ತಾಕಿಲ್ಲ, ಬರ್ಬೇಡಿ ಹೊರಗಡೆ ಸ್ವಲ್ಪ ಇದೆ.
ಏ ಚೆನ್ನಾಗಿತ್ತು ಪೋಸು, ಯಾಕೆ ತೆಗ್ದ್ರಿ?
ಚೆನ್ನಾಗಿತ್ತು ಇಟ್ಕೊಮ್ಮ.
ಅವ್ನು ಆನ್ ಮಾಡಿದ್ ನೋಡೇ ತೆಗ್ದ್ಬಿಟ್ಟು ಒಬ್ರು ಅಲ್ಲಿಂದ ಕತ್ ಮೇಲಿಂದ
ಅಲ್ಲಿ ಸೈಡಲ್ಲಿ
ಎಣಿಮೇಲಿಂದ. ತೂ ಅಸಹ್ಯ
ಮೂರು ಈ ಮೂರಲ್ಲಿ ಕೆಳಗೆ
ಬರುತ್ತೆ, ನೀಟಾಗಿ ಇದು ಮಾಡು ಅಂತ ಅಷ್ಟೇ.
ಫಸ್ಟು. ಹಾಂ, ಇಲ್ಲೊಂದವೆ, ಅಲ್ಲೊಂದು ಮೂರವೆ.
ಹಾಂ ರೆಡಿ. ಬಿಡ್ಸ್ ಬಿಡ್ಸ್. ಓ ಒಂದು
ನೋಡ್ತೀನಿ ಇರೋ.
ನಿಧಾನ ನಿಧಾನ, ಹಣ್ಣು ಹೋಗ್ಬಿಟ್ಟು ಹೊಡೆದೋದ್ರೆ ಹೋಯ್ತು.
ಯಾವ ಕಾಯಿ ಇವು? ಅವು ಕಾಯಿ ಗೊತ್ತು.
ಏ ಯಾವ ಹಾವು ಸುಮ್ಮನೆ ಇರಿ.
ಈ ಕಡೆ ಯಾಕೋ?
ಏ ನೀಟಾಗಿ ಇಡಪ್ಪ, ಎಲ್ಲಂದ್ರಲ್ಲಿ ಇಡ್ತೀಯ. ಏ ಅದು ಅಲ್ಲೇ ಲಾಕ್ ಮಾಡಿಸ್ಬಿಟ್ಟಲ್ಲೋ, ಕಬ್ಬಣನೇ ಲಾಕ್ ಮಾಡಿಸ್ಬಿಟ್ಟ ಬ್ರೋ ಅಲ್ಗೆ. ಅಯ್ಯೋ ಓಯ್ ಹಿಂಗ್ ಕೊಟ್ರೆ ಹಿಂಗೆ ನೋಡ ಆಗೋದು. ಅಯ್ಯೋ ಗುರು, ಒಡಿಯೋಲ್ಗೆ ಜೋರಾಗಿ ಬೀಳಿ ಏಟಾದ್ರು
ಇರೋ ನಿಮಿಷ.
ನನ್ ಮೇಲೆ ಹಸಿಸ್ಬಿಟ್ಟು ಆಮೇಲೆ ತಲೆ ತೂತಾಗ್ಬಿಡುತ್ತೆ. ಆ ಊರ್ ನೋಡೋರು ಸೂರ್ ನೋಡ್ತಾ ನೀನು ಬೀಳಿಸ್ತಾ
ಮೂರವೆ ಈ ಕಡೆ ಕೆಳಗೆ.
ಡೈಕ್ಲು ಕೈ ಕೊಟ್ಟು. ಏ ಓ ಶೆಟ್, ಮತ್ತೆ ಬೀಳಿಸ್ತಾ ಗುರು.
ಎಳ್ನೀರೆಲ್ಲ ಐವತ್ತು ರೂಪಾಯಿ ಒಂದ್. ಹಾಂ, ಕಟ್ಟದ್ ಬಾ, ಕಚ್ಚಿರಾ? ಕಚ್ಲಿ ಕಚ್ಲಿ ಕಚ್ಲಿ. ನಂಗೆ ಹೋಲ್ ಚಿಕ್ಕದ್ ಮಾಡು.
ಓಹೋ, ಸಖತ್ತ ಹೊಡಿತಾನೆ ಎಳ್ನೀರು.
ಏ, ಅವ್ನಿಗೆ ಇಷ್ಟ ಬಂದಂಗೆ ಹೊಡಿತೈತೆ.
ನಾನು ಎಳ್ನೀರ್
ಹಾ, ನೋಡು, ಅದೇ ನೀನು ಸಖತ್ತಾಕಿತ್ತೆ ಬಿಡು. ಹೆಂಗ್ ಕಿತ್ತೆ ನಾವು ನೋಡ್ದು.
ಕಾಯಿ ಇದನ್ನ
ಹಾ, ಕಾಯ
ಕೊಡ ಇಲ್ಲಿ ನನಗೆ.
ಕಚ್ಕೋತೈತೆ ಹೋಗಿ.
ಕೊಡ, ಅವನೊಂದ್ಸಲ ಟ್ರೈ ಮಾಡ್ಲಿ ಬಿಡೋ ನೀನು.
ಅಣ್ಣ
ಕಾಯಿದೆ.
ಹಾಂ, ಹೊಡೀರಿ ಬ್ರೋ, ಚೆನ್ನಾಗಿ ನೀಟಾಗಿ ಹೊಡೀರಿ.
ನಿಮ್ದು ಇದು
ಒಂದೇ ಏಟ್ಗೆ ಹಂಗೆ ಕತ್ತರಿಸ್ಕೋಬೇಕು.
ಬಲ್ತಿರೈತಾ? ಬಲ್ತಿರೋದು
ಹಾಂ
ಅಣ್ಣ
ಯಾಕೆ
ಅಣ್ಣ, ಅಣ್ಣ, ಕೈ ಹುಷಾರಣ್ಣ.
ಕೈ ಕೈ ಹೊಡ್ಕೊಬಿಟ್ಟಿರಣ ಆಮೇಲೆ ಬೆಳ್ಳು ಹೊಟ್ಟೈತದೆ.
ಇರೋಣ
ಈ ಕಡೆ ಹೊಡೆದವನಲ್ಲ, ಅದು ಹೊಡೀರಿ.
ಇದಾಗಿದೆ ಅದು.
ಅದೇ ಕಾಯಿ ಅಲ್ಲೇ ಹೊಡೀರಿ.
ತೊಳ
ಅದು ಎಳ್ನೀರು ಸುನಿ ಬೀಳಿಸುದ್ದೀಗ.
ತೊಳೆ
ಹಾಂ, thank you.
ಕೊಡಿ ಬ್ರೋ, ಕುಡಂಗ ಸರ್.
ಕೊಡಿ
ಅದು ಹೊಡಿಸ್ಕೊಡ್ತೀನಿ ಕೊಡಿ, ನಾನು ಸುಟ್ಟ ಹೊಡಿತಿದ್ದೀರಾ.
ಕೊಡಿ.
ಇಲ್ಲ ಆಗೋಯ್ತು. ಇಲ್ಲ
ಹ್ಞೂ, ಸ್ವೀಟಾಗಿದೆ, ಸಖತ್ತಾಗಿದೆ. ಹುಷಾರ್ ಟುಯ್. ಸಾಗರ್ ನೆನ್ಸ್ಕೋ. ಆ ಬ್ಯೂಟಿ ನೋಡ್ಲಾ ಇಲ್ಲ ಈ ಬ್ಯೂಟಿ ನೋಡ್ಲಾ?
ಓಡು. ಅಯ್ಯೋ, ಆಟ ಆಡೋಣ ಅಂತ ಮೆಸೇಜ್ ಹಾಕ್ತಾರೆ ಯಾರು ಹೇಳು?
ಅವನೇ ಕೂಡ ಸಾಯಿಸ್ಬೇಕು ಹಂಗೆ.
ಹಾ,
ಆಕ್ಚುಲಿ ಮಂದಾರತಿ ನಮ್ಮ ರೆಗ್ಯುಲರ್ ಸ್ಪಾಟ್. ಊರ್ಗ್ ಹೋಗ್ಬೇಕಾದ್ರೆ ಈ ಕಡೆಯಿಂದ ಹೋಗ್ಲಿ, ಆ ಕಡೆಯಿಂದ ಬರ್ಲಿ, ಏನಾದ್ರೂ ತಿಂದಾನೆ ಅಂತ ಮಿಸ್ ಮಾಡ್ತಾನೆ ಬರಲ್ಲ. ಅಟ್ಲೀಸ್ಟ್ ಕಾಫಿನಾದ್ರೂ ಕುಡ್ದು ಬರ್ತೀವಿ. ಫುಡ್ ಅಂತೂ ತುಂಬಾ ಚೆನ್ನಾಗಿರುತ್ತೆ, ನನಗೆ ಓಕೆ.
ಜೋರಾಗಿ ಹೇಳಿ. ಕಳ್ಳ ಕುಳ್ಳ ಟುಯ್ಯ. ಕೆಡಿ ಕೆಡಿ ನಂಬರ್ ಒನ್.
ವಾ ಅಣ್ಣ
ಅಲ್ಲೇ ನೋಡುತ್ತಾ ಇದ್ದೀರಾ? ಬನ್ನಿ, ಇಲ್ಲಿದೆ.
ಇಲ್ಲ ಇದೆ, ಬನ್ನಿ ಟಿಶ್ಯೂ.
ಆರ್ಡರ್ ಆಗಿದೆಯಾ? ಏನ್ ಕರೆಕ್ಟ್?
ಅಳ್ಬೇಡಿ, ಬನ್ನಿ, ಆಯ್ತು, ಅಳ್ಬೇಡಿ.
ಯಾಕೆ ಅಳ್ತಾ ಇದ್ದೀರಾ?
ಯಾಕೆ, ಏನಾಯ್ತು?
ಇಲ್ಲೇ ಬನ್ನಿ ಬ್ರೋ.
ಫೋನ್ ಬಂದಿತ್ತಾ?
ಏ ಇಲ್ಲೇ ಇಲ್ಲಿ ಬನ್ನಿ. ನಿಮ್ಗೆ ಇದು ಹೇಳಿದ್ದಾರೆ ಬ್ರೋ, ಫ್ರೈಡ್ ರೈಸು.
ಏನು ಫ್ರೈಡ್ ರೈಸ್ ಬೇಡ, ಏನು ಬೇಡ
ಏಳಾಯ್ತು ಏಳಾಯ್ತು.
ಎರಡು ಹೇಳಿದಾಳೆ ಅವಳು.
ನಂಗೆ ಕಾಫಿ ಕಾಫಿ
ನಮ್ ಬ್ರೋಗೆ ನೂಡಲ್ಸ್ ಅಂತ ಹೇಳಿದಾಳೆ.
ಇದು Singapore noodles,
Singapore noodles.
Singapore noodles ತಿನ್ನಿ.
ಅದೇನೋ ಗೊತ್ತಿಲ್ಲ, ಮಹಿನ ಇರಿಟೇಟ್ ಮಾಡೋದಂದ್ರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ.